ಆ ದಿವಸ ಏನಾಯ್ತು ಅದನ್ನ ಹೇಳ್ತೇನೆ. ಸೌಜನ್ಯ ಅಂತ ಹೆಸರು ಹೇಗಿದೆ ಹಾಗೇನೆ ಇದ್ಲು.
ಹ್ಮ್.
ಅವಳಾಯ್ತು ಅವಳ ಪಾಡಾಯ್ತು ಹಾಗೆ. ನಾನು ಆ ದಿವಸ ಮಧ್ಯಾಹ್ನ ಕಾಲೇಜ್ಗೆ ಮನೆಯಿಂದ ಹೊರಟು ಹೋಗ್ತಾ ಇದ್ದೆ. ಆವಾಗ ಅಲ್ಲಿ ಎರಡು ಜನ ಬೈಕಲ್ಲಿ ಇದ್ರು. ಅವ್ರು ಎಲ್ಲಿ ಸಿಕ್ಕಿದ್ರು ಅಲ್ಲಿಂದ ಒಂದು ಟ್ವೆಂಟಿ ಸ್ಟೆಪ್ಸ್ ಮುಂದೆ ಅವಳ ಡೆಡ್ ಬಾಡಿ ಸಿಕ್ಕಿತ್ತು. ಎಲ್ಲರಿಗೂ ಅದೊಂದು ಡೌಟ್ ಇದೆ, ಏನ್ ಯಾಕೆ ಅವ್ರು ಹಾಗೆ ಮಾತಾಡ್ಕೊಂಡ್ರು ಅಂತ.
ನಾನು ಸೌಜನ್ಯ ಬಗ್ಗೆ ನಿಮ್ಗೆ ಒಂದೆರಡು ಪ್ರಶ್ನೆಗಳನ್ನ ಕೇಳ್ತೀನಿ.
ಹಾ, ಆ ದಿವಸ ಏನಾಯ್ತು ಅದನ್ನ ಹೇಳ್ತೇನೆ ಬೇಕಾದ್ರೆ. ಬಟ್ ಈ ಸೈಟ್ ಜಾಗದ ವಿಷಯ ನೀವು ಬೆಟರ್ ನನ್ನ ಪೇರೆಂಟ್ಸ್ ಅನ್ನು ಕೇಳುದು, ಯಾಕಂದ್ರೆ ಇವಾಗ ಅದರ ಕೇರ್ ಟೇಕರ್ ಎಲ್ಲ ನಾನು ಕೊಟ್ರೆ ಸರಿಯಾಗಲ್ವೇನೋ ಅಂದ್ರೆ, I mean ಈ ಸೈಟ್ ನಮ್ದು ಜಾಗದ ಬಗ್ಗೆ
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ ಹಾ ಹಾ ಹಾ. ಅಪ್ಪ ಮಾತಾಡ್ತಾರಾ?
ನಾನು ಆ ದಿವ್ಸ ಹಾ ಮಾತಾಡಬಹುದು. ಅವರು ಅವ್ರಿಗೆ ತೊಂದ್ರೆ ಇಲ್ಲ, ಅಂದ್ರೆ ನಾನ್ ಕೊಡೋದು ಬೇಡ ಅಂತ ಹೇಳಿದ್ರು. ಸುಮ್ನೆ ಅದ್ ಮತ್ತೆ ಈಗ ನಾನು ಹೇಗೆ ಹೇಳಿ, ಸುಮ್ನೆ ಈ ತರ ಎಲ್ಲ ಸ್ಪ್ರೆಡ್ ಆಗಿ ಯಾವ್ಯಾರು ಯಾವ್ದ್ಯಾವ್ದೋ ಯೂಟ್ಯೂಬ್ ಚಾನಲ್ ಯಾವ್ದೋ ಚಿಕ್ಕ ಪುಟ್ಟ ಅವರು ಏನೆಲ್ಲ ಕ್ವಶನ್ ಕೇಳಿ.
ಹೆಚ್ಚಿನ ವಿವರ ತಿಳ್ಕೊಳ್ಬೇಕು ಅಂತಂದ್ರೆ, ಇನ್ಸೈಡ್ ಸ್ಟೋರಿ ಇನ್ನ ಜಾಸ್ತಿ ತಿಳ್ಕೊಳ್ಬೇಕು ಅಂತಂದ್ರೆ ನಾನು ಬಹುಶಃ ನಿಮ್ಮ ತ- ತಂದೆಗೆ ಮಾತಾಡ್ಬೇಕಾಗತ್ತೆ.
ಹಾ
ಯಾಕಂದ್ರೆ ಇದ್ರಲ್ಲಿ ತುಂಬಾ ಆ, ವಿವರಗಳು ಕೇಳಿ ಪಟ್ಟಿರೋದು ಅಂತಂದ್ರೆ ಆ, ನಾನು ಆ, ಜಾಗದ ಬಗ್ಗೆ ಕೇಳ್ದೆ ಅಂಡ್ ಟಾರ್ಗೆಟೆಡ್ ವಾಸ್ you ಅಂತ ಹೇಳಿ ಎಲ್ಲ ಕೇಳಿ ಪಟ್ಟಿದ್ದೀನಿ. ಬಟ್ ಅದನ್ನ ನೀವು ಹೇಳ್ದ ಹಾಗೆ restrictions towards that part is not to me ಅಂತ ನೀವು ಹೇಳಿದ್ರಿ. ಸೊ ಹಾಗಾಗಿ ನಾನು ಈ ಕಾನ್ವರ್ಸೇಷನ್ನ ಬಹುಶಃ ನಿಮ್ಮ ತಂದೆ ತಾಯಿಯವರ ಹತ್ರನೇ ಮಾತಾಡ್ತೀನಿ.
ಹಾ ಹಾ ಓಕೆ, ಬೆಟರ್ ಅವ್ರು ಹೇಳಿದ್ರೆ ಅಂತ ಅನ್ಸುತ್ತೆ ನಂಗೆ.
ಖಂಡಿತ, ಯಾಕಂದ್ರೆ ನಾನು ನಿಮ್ಮನ್ನ ಇದ್ರೊಳಗಡೆ ಸಿಲುಕಿಸೋದಕ್ಕೆ, ಯಾಕಂದ್ರೆ ನೀವು ನಿಮ್ಮ ಸಪರೇಟ್ ಫ್ಯಾಮಿಲಿ ಇದೆ ಇವಾಗ, ಅದನ್ನ ಅದಕ್ಕೆ ಧಕ್ಕೆ ತರೋದಕ್ಕೆ ನನಗೂ ಇಷ್ಟ ಇಲ್ಲ.
ಹಾ ಹೌದು, ಹಾ ಹೌದು.
ಸೌಜನ್ಯ ನಿಮ್ಮ ಕ್ಲಾಸ್ಮೇಟಾ?
ಅಲ್ಲ ಅಲ್ಲ, ಸೀನಿಯರ್, ಒಂದ್ ವರ್ಷ ದೊಡ್ಡ ಇದ್ರು.
ಅವಳ ನಿಮ್ಮ ಒಡನಾಟ ಏನಾದ್ರು ಇತ್ತಾ? ಫ್ರೆಂಡ್ಶಿಪ್ ಇತ್ತಾ?
ಹಾ, ಫ್ರೆಂಡ್ಶಿಪ್ ಅಂತ ನಾವು ನಮ್ಮ ಮನೆಗೆ ಹೋಗೋ ದಾರಿ ಸೇಮ್. ಇನ್ ಕೇಸ್ ನಾವು ಸ್ಟ್ಯಾಂಡಲ್ಲೋ ಬಸ್ಸಲ್ಲಿ ಒಟ್ಟಿಗೆ ಸಿಕ್ಕಿದ್ರೆ ಮನೆಗೆ ಒಟ್ಟಿಗೆ ಬರ್ತಿದ್ವಿ.
ಹ್ಮ್.
ಅವಳಿಗೆ ಕ್ಲೋಸ್ ಫ್ರೆಂಡ್ ಪರಿಚಯ ಇತ್ತು.
ಪರಿಚಯ ಇತ್ತು.
ಕ್ಲೋಸ್ ಅಂತಲ್ಲ, ಅಯ್ಯೋ ಸೌಜನ್ಯ ಅಂತ ಹೆಸರು ಹೇಗಿದೆ ಹಾಗೇನೆ ಇದ್ಲು.
ಅವಳು ಬೈ ನೇಚರ್ ಹೆಂಗಿದ್ಲು?
ತುಂಬಾ ಇನ್ನೋಸೆಂಟ್, ತುಂಬಾ ಸೈಲೆಂಟ್, ಮತ್ತೆ ಇನ್ನೊಬ್ರಿಗೆ ಟೀಸ್ ಮಾಡಿ ನಗೋದು ಅದು ಕೂಡ ಇಲ್ಲ ಅಂತ.
ಹೌದಾ?
ಇನ್ ನಾವು ಆ ಏಜಲ್ಲಿ ಒಬ್ರನ್ನ ಟೀಸ್ ಮಾಡಿ ನಗೋದು ಮಾಮೂಲಲ್ವಾ?
ಹೌದು, ವೆರಿ ಕಾಮನ್.
ಆ ಲೆಕ್ಚರ್ಸ್ ಅನ್ನಾಗ್ಲಿ ಇಮಿಟೇಟ್ ಮಾಡೋದಾಗ್ಲಿ ಅದೆಲ್ಲ ಏನು ಇಲ್ಲ.
ಹ್ಮ್.
ಅವಳಾಯ್ತು ಅವಳ ಪಾಡಾಯ್ತು ಹಾಗೆ ಇದ್ಲು.
ಹೌದಾ?
ಹಾ
ಆಮೇಲೆ ಇದು ಸತ್ಯವಾ, ಎಲ್ಲೂ ಫ್ರೆಂಡ್ಸ್ ಜಾಸ್ತಿ ಇರ್ಲಿಲ್ಲ?
ಹಂಗೆ.
ಒಬ್ಳು ಕ್ಲೋಸ್ ಫ್ರೆಂಡ್ ಇದ್ಲು, ಮೇ ಬಿ ಮುಸ್ಲಿಂ ಅನ್ಸುತ್ತೆ, ನನಗೆ ಅದ್ರ ಬಗ್ಗೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ, ಮುಸ್ಲಿಂ ಅಂತ ಅನ್ಸುತ್ತೆ.
ಹ್ಮ್.
ಅಲ್ಲೇ ನೇತ್ರಾವತಿ ಸೈಡಲ್ಲೇ ಅವಳ ಮನೆ.
ಓಕೆ. ಹ್ಮ್ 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 ಹ್ಮ್. ಅದೇ ಎ ಇಂದ ಸ್ಟಾರ್ಟ್ ಆಗತ್ತೆ. ಒಂದು ಹುಡುಗಿ ಅವಳ ಜೊತೆನೆ ಇಳಿತಾಳೆ ಅಂತ.
ಹಾಂ ಹೌದು ಹೌದು ಹೌದು, ಅವರು ಆಲ್ಮೋಸ್ಟ್ ಯಾವಾಗಲೂ ಒಟ್ಟಿಗೆ ಬಂದು ಹೋಗ್ತಿದ್ರು, ಕ್ಲಾಸ್ಮೇಟ್ಸ್ ಮೇ ಬಿ.
ಹಾ ಹಾ ಓಕೆ ಓಕೆ.
ಒಬ್ಬಳೇ ಕ್ಲೋಸ್ ಫ್ರೆಂಡ್ ಅಂತ ಇದ್ದಿದ್ದು ಅವರಲ್ಲಿ. ಯಾಕಂದರೆ ಒಂದೆರಡು ಸಲ ಅವರಿಬ್ಬರನ್ನು ಒಟ್ಟಿಗೆ ಬಸ್ಸಲ್ಲಿ, ಅಂದರೆ ನೇತ್ರಾವತಿಲಿ ಅವಳು ಇಳಿದು ನಾವು ನಡಿಬೇಕು ಸ್ವಲ್ಪ ನಮ್ಮ ಮನೆಗೆ.
ಹ್ಮ್. ಓಕೆ. ಹಾ ಹಾ ಹಾ.
ಹಾಂ, ಅವ್ರ ಮನೆ ಬೇರೆ ಬೇರೆ, ಆದರೆ ನೇತ್ರಾವತಿ ನಮಗೆ ಬಸ್ ಸ್ಟಾಪ್ ಅಂತೀವಲ್ಲ, ಅದು ಸ್ಟಾಪಿಂದ ಮತ್ತೆ ನಾವು ನೆಕ್ಸ್ಟ್ ನಡಿಬೇಕು ಮನೆ ತನಕ.
ಹ್ಮ್ ಹ್ಮ್ ಹ್ಮ್. ಓ ಓಕೆ ಓಕೆ ಓಕೆ. ಹಾ. ಸೌಜನ್ಯ ಆ, ಓದು ಮತ್ತೆ ಇದೆಲ್ಲ ತುಂಬಾ ಇಂಟ್ರೆಸ್ಟ್ ಇತ್ತಾ ಓದಿನಡೆಗೆ?
ಆ್ಯಕ್ಚುಲಿ ನಾವು ಅಷ್ಟನ್ನೆಲ್ಲ ಶೇರ್ ಮಾಡ್ಕೊಂಡಿಲ್ಲ ಅಂತ ಹೇಳಬಹುದು.
ಓಕೆ.
ಅವರಿಗೆ ಜರ್ನಲಿಸಮ್ ನಂಗೆ I am not sure, but arts ತಗೊಂಡಿದ್ರು.
oh
ನನಗೆ ಅವ್ರು ಆ ಫೀಲ್ಡಲ್ಲೇ ಏನೋ ಇಂಟ್ರೆಸ್ಟ್ ಇತ್ತು ಅಂತ ಅನಿಸತ್ತೆ. ಆ್ಯಕ್ಚುಲಿ ಅಂತ ಹೇಳೋದು ನಾವೊಂದು ಫೋರ್
ಓ ನನ್ನ ನನ್ನ ಕಿವಿ ಶಾರ್ಪ್ ಮಾಡ್ಬಿಟ್ರಿ ಜರ್ನಲಿಸಮ್ ಅಂತ ಹೇಳಿದ ಕೂಡಲೇ ನನ್.
ನಂಗೆ ಗೊತ್ತಿಲ್ಲ, she is a arts student, so might be, ನಾನು ಶೋರ್ ಇಲ್ಲ, ನಾವು ಅದನ್ನೆಲ್ಲ ಶೇರ್ ಮಾಡ್ಕೊಂಡಿಲ್ಲ ಅಂತ ಹೇಳ್ಬಹುದು.
hmm. ಓ ಓಕೆ. ಅವಳಿಗೆ ಸ್ನೇಹಿತರು ಕಡಿಮೆನಾ ಅಥವಾ ಸ್ನೇಹಿತರು ಯಾವ್ದಾದ್ರು ಒಂದ್ ಎರಡು ಹೆಸರು ಹೇಳ್ಬೋದಾ ಅವರ ಸ್ನೇಹಿತರದ್ದು ಯಾರಾದ್ರು?
ನಾನು ಕೇಳ್ಪಟ್ಟ ಆ್ಯಕ್ಚುಲಿ ನನಗೆ ಅವ್ರ ಕ್ಲಾಸ್ಮೇಟ್ ಬಗ್ಗೆ ಗೊತ್ತಿಲ್ಲ. ನಾನು ಕೇಳ್ಪಟ್ಟಾಗೆ ತುಂಬ ಕಡಿಮೆ ಫ್ರೆಂಡ್ಸ್. ಮೇ ಬಿ ಆ ನೇತ್ರಾವತಿ ಏರಿಯಾದಲ್ಲಿ ಅವಳ ಕ್ಲಾಸ್ಮೇಟ್ ಇದ್ದರು ಅನ್ಸುತ್ತೆ ಒಬ್ಬರು, ಅವರು ಇರ್ಬೋದು, ನನಗೆ ಗೊತ್ತಿಲ್ಲ ಮ್ಯಾಮ್.
ಹ್ಮ್. ಅವಳ ಬಗ್ಗೆ ಇನ್ನೇನಾದ್ರೂ ನನಗೆ ಹೇಳೋದಾದ್ರೆ ನಿಮ್ಮ ಆಲೋಚನೆಗೆ ಏನಾದ್ರೂ ಥಟ್ಟಂತ ನೆನಪಾಗ್ತಾ ಇದೆಯಾ? ಹ್ಮ್ ಶೇರ್.
ಆ್ಯಕ್ಚುಲಿ ಇದು ಅಂದರೆ ನಾನು ಏನು ಹೇಳಬೇಕಂದ್ರೆ, ನೋಡಿ, ನಾನು ಆ ದಿವಸ ಮಧ್ಯಾಹ್ನ ಕಾಲೇಜಿಗೆ ಮನೆಯಿಂದ ಹೊರಟು ಹೋಗ್ತಾ ಇದ್ದೆ.
ಹಾ ಹಾ
ಆ ಅದೇ ಟೈಮಲ್ಲಿ ನಮ್ಮದೊಂದು ರೋ <laughs> ನಾನು ಹೇಳುದು ರೋಡ್ ಕ್ರಾಸ್ ಮಾಡುವಾಗ ಎದುರುಗಡೆಯಿಂದ ಅವಳ ಚಿಕ್ಕಮ್ಮ ಸಿಕ್ಕಿದ್ರು ನನಗೆ.
ಹಾ
ಬಟ್ ನಂಗೆ ಅವಳ ಚಿಕ್ಕಮ್ಮ ಅಂತ ನಂಗೆ ಗೊತ್ತೇ ಇರಲಿಲ್ಲ, ನಂಗೆ ನಾಲೆಜೇ ಇರಲಿಲ್ಲ.
ಹಾ
ಅವ್ರು ನನ್ನನ್ನು ನೋಡಿದಾರಂತೆ, ಬಟ್ ನನ್ಗೆ ಅವರು ಅವಳ ಚಿಕ್ಕಮ್ಮ ಅಂತ ಗೊತ್ತಿಲ್ಲ. ನಾನು ಸೀದಾ ನನ್ನಷ್ಟೇ ಕಾಲೇಜಿಗೆ ಹೋಗ್ತಾ ಇದ್ದೆ, ನಡ್ಕೊಂಡು ಹೋಗ್ತಿದ್ದೆಲ್ಲ ನಾನು ಮೆನ್ಷನ್ ಮಾಡಿದ ಹಾಗೆ ಬಸ್ ಸ್ಟಾಪಿಗೆ.
ಹಾ
ಆವಾಗ ಅಲ್ಲಿ ಎರಡು ಜನ ಬೈಕಲ್ಲಿದ್ದರು, ಲೋಕಲ್ ಲ್ಯಾಂಗ್ವೇಜ್ ತುಳು ಈ ನಮ್ಮದು ಮ್ಯಾಂಗ್ಳೂರಲ್ಲಿ.
ಹೌದು. ಹಾ.
ಅವರು ತುಳುವಲ್ಲಿ ಹೇಳ್ತಿದ್ರು, ಇಲ್ಲಿ ಏನು ಚೆನ್ನಾಗಿಲ್ಲ, ಇಲ್ಲಿ ಏನು ಮಾಡಬಹುದು ಅಂತ. ನಂಗೆ ಅವ್ರು ಯಾರಂತಲೇ ಗೊತ್ತಿಲ್ಲ, ನಾನು ಅವ್ರನ್ನ ರೆಕಗ್ನೈಸ್ ಮಾಡೋ ಚಾನ್ಸ್ ಇಲ್ಲ.
ಓಕೆ ಓಕೆ
ಅದು ಅವಳ ಚಿಕ್ಕಮ್ಮನಿಗೂ ಕೇಳಿಸಿದ್ದೆ. ಅಂದರೆ ನಾವು ಸೈಮಲ್ಟೇನಿಯಸ್ಲಿ ನಾನು ರೋಡ್ ದಾಟಿ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ತಿದ್ದೆ, ಅವ್ರು ಬಸ್ ಸ್ಟ್ಯಾಂಡಿಂದ ಮನೆಗೆ ಬರ್ತಿದ್ರು.
ಓಕೆ.
ಸೊ ಇದೇನೋ ಒಂದು ಲಿಂಕ್ ಇರಬಹುದು ಅಂತ ಒಂದು ಎಲ್ಲರಿಗೂ ಅನುಮಾನ, ಅವ್ರು ಯಾರಿಬ್ರು ಅಂತ.
ಹಾ.
ಅದೊಂದು ಹೇಳಬಲ್ಲೆ ಅಷ್ಟೆ.
ಅಂದ್ರೆ ಈ ಬೈಕಲ್ಲಿದ್ದವ್ರಿಗೆ ಮತ್ತೆ ಸೌಜನ್ಯನ ಪ್ರಕರಣಕ್ಕೆ ಲಿಂಕ್ ಇರಬಹುದು ಅಂತನಾ?
ಇರಬಹುದು ಅಂತ ಒಂದು ಇದಿದೆ. ಯಾಕಂದರೆ ಆ ಸ್ಪಾಟಲ್ಲಿ ಯಾಕೆ ಮಾತಾಡ, ಅದೇ ಅವ್ರು ಎಲ್ಲಿ ಸಿಕ್ಕಿದ್ರು ಅಲ್ಲಿಂದ ಒಂದು ಟ್ವೆಂಟಿ ಸ್ಟೆಪ್ಸ್ ಮುಂದೆ ಅವಳ ಡೆಡ್ ಬಾಡಿ ಸಿಕ್ಕಿತ್ತು. ಸೊ ಇಲ್ಲಿ ಏನು ಚೆನ್ನಾಗಿಲ್ಲ, ಇಲ್ಲಿ ಏನು ಮಾಡ್ಬೋದು ಅಂದರೆ ಏನು ಅರ್ಥ ಬರ್ಬೋದು ಹೇಳಿ? ನಂಗದು ಅದೇ ನಂಗೆ ಅಂತಲ್ಲ, ಎಲ್ಲರಿಗೂ ಅದೊಂದು ಡೌಟ್ ಇದೆ, ಏನು ಯಾಕೆ ಅವ್ರು ಹಾಗೆ ಮಾತಾಡ್ಕೊಂಡ್ರು ಅಂತ.
ಅಂದ್ರೆ ನಿಮ್ಗೂ ಕೇಳಿಸ್ತಾ ಮಾತು?
ಕೇಳಿಸ್ ನಾವು ಆ ಸ್ಪಾಟಲ್ಲಿ ಇದ್ವಿ, ನಾನು ಅವಳ ಚಿಕ್ಕಮ್ಮ ಮತ್ತೆ ಇಬ್ಬರು ಒಂದು ಥರ್ಟಿ ಒಳಗಡೆ ಇರುವ ಒಂದು ಪೀಪಲ್, ಅಂದರೆ ಎರಡು ಜನ.
ಬಟ್ ಅವ್ರು ಯಾರಂತ ನಿಮ್ಗೆ ರೆಕಗ್ನಿಷನ್ ಇಲ್ಲ ಯಾರು?
ಇಲ್ಲ, ನನಗೆ ನಾ ಹೇಳಿದ್ನಲ್ಲ, ನಂಗೆ ಮಿಡ್ ಟರ್ಮ್ ಎಕ್ಸಾಮ್, ನಾನು ಆ ಎಕ್ಸಾಮ್ ಟೆನ್ಷನಲ್ಲಿ ನಡೆಯೋದ್ರಲ್ಲೇ, ಅಂದರೆ I mean bus stand reach ಆಗೋದ್ರಲ್ಲಿದ್ದೆ ನಾನು. ಆಚೆ ಈಚೆ ಗಮನ ಹರಿಸಲಿಲ್ಲ. ಈವನ್ ನಾನು ಅವಳ ಚಿಕ್ಕಮ್ಮನನ್ನು ಕೂಡ ರೆಕಗ್ನೈಸ್ ಮಾಡಲಿಲ್ಲ, ಸೀದಾ ಹೋಗೋದ್ರಲ್ಲೇ ಇದ್ದೆ.
ಓಕೆ. ಏನಂತಾರೆ ಅವರು?
ಹಾಗೆ ಇಲ್ಲಿ ಏನು ಇಲ್ಲ, ತುಳುವಲ್ಲಿ ಹೇಳೋದು, ನನಗೆ ತುಳುವಲ್ಲಿ ಅಷ್ಟು ಫ್ಲೂಯೆನ್ಸ್ ಇಲ್ಲ.
ಟು ಬಿ ಆಪ್ಟ್ ಏನಂತಾರೆ?
ಬಟ್ ಇಲ್ಲಿ ಏನು ಚೆನ್ನಾಗಿಲ್ಲ, ಇಲ್ಲಿ ಏನು ಮಾಡಬಹುದು ಅಂತ ಅವರ ಕಾನ್ವರ್ಸೇಷನ್ ಅಷ್ಟೇ. ಅವ್ರು ಅದಕ್ಕಿಂತ ಮುಂದೆ ಒಂದು ಮಾತಾಡಲಿಲ್ಲ.
ಹಾ, ಓಕೆ. ಅಂದ್ರೆ ನಿಮ್ಮನ್ನ ನೋಡ್ಕೊಂಡು ಅಥವಾ ಸೌಜನ್ಯನ ನೋಡ್ಕೊಂಡು?
ನನ್ನ ನೋಡ್ಕೊಂಡಲ್ಲ, ಅವರಿಬ್ಬರೇ. ಹಾಂ ಹಾಂ ಇಲ್ಲ, ಅವರೇ ಇಬ್ಬರು. ನನ್ನ ನನ್ನ ಕಡೆ ಅವರು ಮುಖ ಹಾಕಲಿಲ್ಲ. I mean ಬೈಕಲ್ಲಿ ಒಬ್ಬರಿದ್ದರು, ರೈಡರ್ ಇದ್ದರು, ಮತ್ತು ಒಬ್ಬ ಆ ಕಡೆ ಒಬ್ಬ ನಡ್ಕೊಂಡು ಹೋಗ್ತಿದ್ದ, ನಡ್ಕೊಂಡಲ್ಲ ನೋಡ್ತಿದ್ದ ಅಷ್ಟೇ.
ಓಕೆ. ಅಂದ್ರೆ ಇಬ್ಬರನ್ನು ನೋಡ್ತಾ, ಯಾರನ್ನು ನೋಡ್ಕೊಂಡಲ್ಲ, ಅವ್ರಿಗವ್ರೇ ಮಾತಾಡ್ತಾರೆ.
ಇಲ್ಲ ಇಲ್ಲ ಇಲ್ಲ, ಅವರೇ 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 ಅವರದ್ದು ಕಾನ್ವರ್ಸೇಷನ್ ಇದು.
ಓಕೆ.
ನನ್ನನ್ನಾಗಲಿ ಸೌಜನ್ಯ ಚಿಕ್ಕಮ್ಮನಾಗಲಿ ಯಾರನ್ನೂ ನೋಡಲಿಲ್ಲ. ಇದು ಅವ್ರು ಕಂಪ್ಲೀಟ್ಲಿ ಅವರ ಕಾನ್ವರ್ಸೇಷನ್.
ಓಕೆ. ಹ್ಮ್ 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 ಹ್ಮ್.
ಹಾಂ ಹಾಂ ಓಕೆ ಮ್ಯಾಮ್.
ಖಂಡಿತ ಇದೊಂದು ಅನುಕೂಲ ಆಗಬಹುದು. ಅಂದ್ರೆ ಟು ರೈಟ್ ಆನ್ it ಎಲ್ಲೋ ಒಂದ್ ಎಳೆ ನನಗೆ.
ಹಾಂ ಹಾಂ ಹೌದು ಹೌದು. ಹಾಂ, ಇದು ಲೋಕಲ್ ಲ್ಯಾಂಗ್ವೇಜ್ ತುಳುವಲ್ಲಿತ್ತು ಅವ್ರ ಕಾನ್ವರ್ಸೇಷನ್, ಕನ್ನಡ ಅಲ್ಲ.
ಓಕೆ. ಹಾ ಹಾ.
ಹಾಂ, ನಿಮ್ಮಂಥವರೆಲ್ಲ ಇಂಥದ್ದು ವಿಷಯ ಮಾತಾಡಿದರೆ ಹೋಪ್ಫುಲಿ ಜಸ್ಟಿಸ್ ಸಿಗಲಿ ಅಂತ ನಂಗೆ ತುಂಬ ಮನಸ್ಸಿದೆ.
ಎಕ್ಸಾಕ್ಟ್ಲಿ
ಯಾಕಂದರೆ ನಾನು ಅವಳು ಬದುಕಿರೋದನ್ನು ಮಾತ್ರ ನೋಡಿದೆ, ನನಗೆ ಆ ಫೋಟೋಸ್ ನೋಡಿ ನಂಗೆ ನಿಜ ಒಂಥರ ಟ್ರಾಮಾ ಥರ ಅಂತ ಹೇಳ್ಬೋದು.
ಅಲ್ವಾ?
ಹಾಂ ಹಾಂ ಒಬ್ಬರು ಬದುಕಿರೋದು ಸಡನ್ನಾಗಿ ಎಕ್ಸ್ಪೈರ್ ಆದರೆ, ಹುಷಾರಿಲ್ಲದೆ ಆಕ್ಸಿಡೆಂಟ್ ಆದರೆ ಆ್ಯಕ್ಚುಲಿ ನಿಧಾನಕ್ಕಾದರೂ ಮಾಡ್ಬೋದು, but ಈ ಥರ ಎಲ್ಲ ನಾವು ಒಂಥರ ಇಮ್ಯಾಜಿನ್ ಸಹ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ಬೋದಲ್ಲ.
I know something. I know I know. ಹೌದು, ಅದು ಬೇರೆ.
ಇದ್ರ
You people ಅದು ಕ್ಲಾಸ್ಮೇಟ್ಸು ಅಂದ್ರೆ ಒನ್ ಇಯರ್ ಸೀನಿಯರ್ ಆದ್ರೂನು she would be what thirty now, you are twenty nine ಅಲ್ವಾ?
ಹಾಂ ಅಂದರೆ ಹಾಂ ಯಾ ಈಗ ಅವಳಿಗೂ ನನ್ನ ಥರ, ನಾನು ಅಂದ್ಕೊಳ್ಳಿ ನನ್ನ ಥರ ಒಂದು ಫ್ಯಾಮಿಲಿ ಎಲ್ಲ ಇತ್ತು.
ಇರ್ತಿದ್ಲು ಅವಳು ಈಗ. ಹ್ಮ್ ಅವಳಿಗೂ ಇವಾಗ ಒಂದ್ ಮಗು ಇರ್ತಾ ಇತ್ತು, ಮದ್ವೆ ಆಗಿರ್ತಿದ್ಲು, ಒಂದ್ ಮಗು ಇರ್ತಿತ್ತು
ಹಾಂ, ಈಗ ಅವಳ ಕ್ಲಾಸ್ಮೇಟ್ಸ್, ಫ್ರೆಂಡ್ಸ ಅಥವಾ ಅವಳ ಬ್ಯಾಚ್ನವ್ರು ಸಿಕ್ಕಿದಾಗೆಲ್ಲ ಹ್ಯಾಪಿಲಿ ಸೆಟಲ್ಡ್, ಒಂದ ಒಂದು ವರ್ಕ್ ಪ್ರೊಫೆಷನಲಿ ಸೆಟಲ್ಡ್, ಇಲ್ಲ ಮದುವೆ ಆಗಿ ಸೆಟಲ್ಡ್ ಆಗಿರ್ತಾರೆ.
ಅಲ್ವಾ?
ಅವಳಿಗೊಂದು ಲೈಫ್ ಇರ್ತಿತ್ತು ಅಂತ ತುಂಬ ಅನಿಸುತ್ತೆ.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.